ನಂದಿಗಿರಿಧಾಮದಲ್ಲಿ ಸಚಿವ ಸಂಪುಟ ಸಭೆ ನಡೀತಿದೆ ಹೇಳೋದು.
ನಂದಿ ಗಿರಿಧಾಮದಲ್ಲಿ ಸಚಿವ ಸಂಪುಟದ ವಿಶೇಷ ಸಭೆ ಇವತ್ತು ನಡೀತಾ ಇದೆ.
ಅಣ್ಣ, ಇದೊಂದಿಟ್ಟು
ಈ ಸಂದರ್ಭದಲ್ಲಿ ಶ್ರೀ ಭೋಗಿ ನಂದೀಶ್ವರರ ದರ್ಶನ ಪಡೆದು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ
ಇಟ್ಕೊಳ್ತಾ ಬಿಡಿ.
ಎಲ್ಲ ಸದಸ್ಯರುಗಳು ದರ್ಶನ ಪಡೆದು ಕರ್ನಾಟಕದ ಅಭಿವೃದ್ಧಿ ವಿಚಾರದಲ್ಲಿ, ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಹಾಗೂ ಈ ಪ್ರದೇಶದ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ನಾವು ಸಭೆ ನಡೆಸಿ, ಸಭೆಯಲ್ಲಿ ಚರ್ಚೆ ಮಾಡಿ ಅತ್ಯಂತ ಅತ್ಯಂತ ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಿದ್ದೇವೆ. ಈ ಸಭೆ ಇಲ್ಲಿ ನಡೆದಿರೋದೇ ಒಂದು ವಿಶೇಷ. ನಂದಿ ಬೆಟ್ಟ ವಿಶೇಷವಾಗಿ ಅಭಿವೃದ್ಧಿ ಹೊಂದಲಿದೆ. ನಮ್ಮ ಪ್ರವಾಸೋದ್ಯಮ ಇಲಾಖೆ, ಅದರ ಜೊತೆಗೆ ನಮ್ಮ ತೋಟಗಾರಿಕೆ ಇಲಾಖೆ, ಜಿಲ್ಲಾಡಳಿತ ಎಲ್ಲ ಸೇರಿ ಈಗಾಗಲೇ ತನ್ನ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿದೆ. ಇವತ್ತು ಕೆಲವು ಶಂಕುಸ್ಥಾಪನೆಗಳನ್ನು ಮಾಡಲಿದ್ದೇವೆ. ಒಟ್ಟಾರೆ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ, ಈ ಪ್ರದೇಶದ ಅಭಿವೃದ್ಧಿ ವಿಚಾರದಲ್ಲಿ ಈ ಸಭೆ ಒಂದು ಮೈಲುಗಲ್ಲಾಗಲಿದೆ.
ಸರ್, ಈಗ ಜಾತಿ ಜನಗಣತಿ, ಈಗ ಕೆಲವು ಏನ್ ಮನೆ ಮುಂದೆ ಜನಗಣತಿ ಮಾಡಲಾಗಿದೆ ಅಂತ ಅಂಟ್ಸ್ ಬರ್ತಿದ್ದಾರೆ, ಮಾಹಿತಿ ಪಡ್ಕೊಳ್ತಾ ಇಲ್ಲ ಅನ್ನೋ ಒಂದು ಆರೋಪ ನಡೀತಿದೆ. ಮರು ಸರ್ ಸಮೀಕ್ಷೆ ಮಾಡ್ತಿಲ್ಲ ಅಂತ ಮರು ಜಾತಿ ಗಣತಿ ಮಾಡ್ತಿದಾರಲ್ಲ ಸರ್ ಈಗ
ಅಲ್ಲ, ಇನ್ನು ಪ್ರಾರಂಭ ಆಗಿಲ್ಲ ರೀ.
Bengaluru ಇನಲ್ಲಿ
ಅಲ್ಲ, ನೀವು ಹೇಳ್ತಾ ಇರೋದು ನಾಗಭೂಷಣ್ ಅವರ ಸಮಿತಿ ಅವ್ರದ್ದು ಹೇಳ್ತಾ ಇದ್ದೀರಾ? ಯಾವ್ದು ಏಕಜಾತಿ ನಾಗಮೋಹನ್ ದಾಸ್ ಅವ್ರದ್ದು ಸಮಿತಿ ಹೇಳ್ತಾ ಇದ್ದೀರಾ?
ನಾಗಮೋಹನ್ ಅಲ್ಲ, ಮರು ಸಮೀಕ್ಷೆ ನಡೀತಿದೆ ಸರ್ ಸರ್ಕಾರ.
ಅಲ್ಲಲ್ಲ, ಅದು ನಡೆದಿದೆ ಅಲ್ಲ.
ಹಾ ಸರ್.
ಇನ್ನು ಅವರೇ ನಿನ್ನೆ ಹೇಳಿದ್ದಾರೆ, ಇನ್ನು ಇದ್ರೊಳಗೆ 10 ಲಕ್ಷ ಜನರ ಇದಾಗಿಲ್ಲ ಅಂತ ಹೇಳಿ, 10 ಲಕ್ಷ ಜನರದು ಇನ್ನು ಬಂದಿಲ್ಲ ಅಂತ ಹೇಳಿ. ಬಹುಶಃ ಬಹಳ ವೈಜ್ಞಾನಿಕವಾಗಿ ಶಿಸ್ತುಬದ್ಧವಾಗಿ ಆ ಸಮೀಕ್ಷೆ ನಡೆದಿದೆ. ಯಾರೂ ಅದರಲ್ಲಿ ತಪ್ಪು ಹುಡುಕೋದಕ್ಕೆ ಅವಕಾಶ ಇಲ್ಲ.